ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ದಾಖಲೆಯನ್ನು ಮಾಡಿದಂಥ ಶಂಕರ್ ಗುರು ಚಿತ್ರದ ನಿರ್ದೇಶಕ ವಿ. ಸೋಮಶೇಖರ್ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ನಿರ್ದೇಶಕ ವಿಜಯ್ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ನಾವು ಮಾಡಿದ್ವು. ಆ ಸಂಚಿಕೆಯಲ್ಲಿ ಅನೇಕರು ಇದೇ ರೀತಿ Rajkumar ಅವರ ಚಿತ್ರಜೀವನದ ಮಹತ್ವದ ಚಿತ್ರಗಳನ್ನು ನಿರ್ದೇಶಿಸಿರುವ ಮತ್ತೊಬ್ಬ ನಿರ್ದೇಶಕರು ವಿ. ಸೋಮಶೇಖರ್ ಅವರ ಬಗ್ಗೆ ಕೂಡ ಸಂಚಿಕೆಯನ್ನು ಮಾಡಿ ಅಂತ ಕೇಳಿಕೊಂಡಿದ್ರು. ವಿಜಯ್ ಹಾಗೂ ಸೋಮಶೇಖರ್ ಅವರಲ್ಲಿ ಅನೇಕ ಸಾಮ್ಯತೆಗಳಿದೆ. ಸರಿಸುಮಾರಾಗಿ ಒಂದೇ ಕಾಲಘಟ್ಟದಲ್ಲಿ ಅವರು ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದಂಥವರು. ವಿಜಯ್ ಅವರು ಆಂಧ್ರ ಪ್ರದೇಶದಲ್ಲಿ ಹುಟ್ಟಿ ಹೆಚ್ಚು ಕೆಲಸ ಮಾಡಿದ್ದು ಕನ್ನಡದಲ್ಲಿ. ವಿ. ಸೋಮಶೇಖರ್ ಅವರು ಅಪ್ಪಟ ಕನ್ನಡಿಗರು. ಸೋಮಶೇಖರ್ ಅವರು ಹುಟ್ಟಿದ್ದು 27ನೇ ತಾರೀಕು ಜುಲೈ 1937, ಅಂದರೆ 27/7/1937. ಅವರ ಹುಟ್ಟಿದ ದಿನಾಂಕ, ತಿಂಗಳು ಹಾಗೂ ವರ್ಷ ಎಲ್ಲದರಲ್ಲೂ ಏಳುಗಳಿದೆ. ಹಾಗೆ ಅವರ ಚಿತ್ರ ಜೀವನ ಕೂಡ ಸಾಕಷ್ಟು ಏಳುಗಳಿಂದಲೇ ಕೂಡಿತ್ತು. ಆದರೆ ಎಂಥವರಿಗೂ ಬೀಳುಗಳು ಇರೋದರಿಂದ ಕೊನೆಯಲ್ಲಿ ಅವರು ಸಾಕಷ್ಟು ನೋವನ್ನು ಅನುಭವಿಸಿದರು. ಸೋಮಶೇಖರ್ ಅವರು ಹುಟ್ಟಿದ್ದು ಒಂದು ಶ್ರೀಮಂತ ಗಣ್ಯ ರೈತ ಕುಟುಂಬದಲ್ಲಿ. ಅವರ ತಂದೆಯವರು ವೆಂಕಟೇಶ್ ಅವರು. ದೇವನಹಳ್ಳಿ ತಾಲೂಕಿನ ಚಿಕ್ಕನಹಳ್ಳಿ ಅವರು ಹುಟ್ಟಿದ ಊರು. ಬಾಲ್ಯದಲ್ಲಿ ವಿಜಯಪುರದಲ್ಲಿ ಅವರು ಟೆಂಟ್ನಲ್ಲಿ ಸಾಕಷ್ಟು ತೆಲುಗು ಸಿನಿಮಾಗಳನ್ನು ನೋಡ್ತಾ ಇದ್ದರು. ನೋಡಿ, ಅಪ್ಪಟ ಕನ್ನಡಿಗರಾದರೂ ಸಹ ಅವರು ಹುಟ್ಟಿದ ಪ್ರದೇಶದಲ್ಲಿ ತೆಲುಗಿನ ಪ್ರಾಬಲ್ಯತೆ ಇದ್ದಿದ್ದರಿಂದಾಗಿ ಅವರು ಬಾಲ್ಯದಲ್ಲಿ ತೆಲುಗು ಸಿನಿಮಾಗಳನ್ನು ನೋಡ್ತಾ ಎನ್.ಟಿ. ರಾಮರಾವ್ ಅವರ ಅಭಿನಯದಿಂದ ಆಕರ್ಷಿತರಾಗಿ ನಾನೂ ಕೂಡ ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ 1953ರಲ್ಲಿ ಒಂದು ಸಾರಿ ಮನೆ ಬಿಟ್ಟು ಹೋಗ್ತಾರೆ. ಆದರೆ ಕನಸುಗಳೊಂದಿಗೆ ಹೋದಂಥ ಸೋಮಶೇಖರ್ ಅವರು ಆ ಕನಸುಗಳೆಲ್ಲ ಒಡೆದು ಹೋಗಿ ಮತ್ತೆ ಮನೆಗೆ ವಾಪಸ್ ಆಗಬೇಕಾಗುತ್ತೆ. ಮತ್ತೊಮ್ಮೆ 1955ರಲ್ಲಿ ದೃಢ ನಿರ್ಧಾರವನ್ನು ಮಾಡಿ ಮನೆಯನ್ನು ಬಿಟ್ಟು ಹೋಗ್ತಾರೆ. ನೋಡಿ, ಈ ಚಿತ್ರರಂಗಕ್ಕೆ ಹೋದವರು ಹಿಂದಿನ ತಲೆಮಾರಿನ ಅನೇಕರನ್ನು ನಾವು ನೋಡಿದಾಗ ಹೊಟ್ಟೆಪಾಡಿಗಾಗಿ ಮನೆಯನ್ನು ಬಿಟ್ಟು ಹೋಗಿ ಸಿನಿಮಾದಲ್ಲಿ ಜೀವನವನ್ನು ಕಟ್ಕೊಂಡಂಥವರು ಅನೇಕರಿದ್ದಾರೆ. ಇನ್ನು ಕೆಲವರು ಅನುಕೂಲಸ್ಥ ಕುಟುಂಬದಲ್ಲಿದ್ದರೂ ಸಹ ಸಿನಿಮಾ ಮೇಲಿನ ಪ್ರೇಮದಿಂದಾಗಿ, ಹುಚ್ಚಿನಿಂದಾಗಿ ಹೋಗಿ ಅಲ್ಲಿ ಸಾಧನೆ ಮಾಡಿದವರು. ಸೋಮಶೇಖರ್ ಅವರು ಆ ಗುಂಪಿಗೆ ಸೇರ್ತಾರೆ. ಆರಂಭದಲ್ಲಿ ಅವರ ಚಿತ್ರ ಜೀವನ ಬಹಳ ಕಷ್ಟಕರವಾಗಿತ್ತು. ಕೆಲವು ಚಿತ್ರಗಳಲ್ಲಿ ಸಹಾಯಕರಾಗಿ ಕೆಲಸ ಮಾಡಿದ್ರು. ವಿಜಯನಗರದ ವೀರಪುತ್ರ ಚಿತ್ರದಲ್ಲಿ ಕ್ಲಾಪ್ ಬಾಯ್ ಆಗಿ ಕೆಲಸ ಮಾಡಿದ್ರು. ಆರ್ ನಾಗೇಂದ್ರರಾವ್ ಅವರ ಜೊತೆಯಲ್ಲಿ 5-6 ವರ್ಷಗಳು ಅವರ ಸಂಸ್ಥೆಯಲ್ಲಿ ಎಲ್ಲ ಕೆಲಸವನ್ನು ಕಲಿತಾ ಹೋದರು. ಮುಂದೆ YR Swamy, KSL ಸ್ವಾಮಿ ಹಾಗೂ ಆರ್ ರಾಮಮೂರ್ತಿ ಅವರ ಜೊತೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದ ಸೂಕ್ಷ್ಮಗಳನ್ನೆಲ್ಲ ಅಭ್ಯಾಸ ಮಾಡ್ತಾ ಹೋದರು. ಆರ್ ರಾಮಮೂರ್ತಿಯವರ ವಿಚಾರಕ್ಕೆ ಬಂದರೆ, Rajkumar ಅವರ ಮೊದಲ ಸಾಮಾಜಿಕ ಚಿತ್ರ ರಾಯರ ಸೊಸೆಯನ್ನು ಅವರೇ ನಿರ್ದೇಶನ ಮಾಡಿದ್ದು. ಮುಂದೆ ಅವರು ಶ್ರೀರಾಮ ಎಂಟರ್ಪ್ರೈಸಸ್ ಎನ್ನುವ ಒಂದು ನಿರ್ಮಾಣ ಸಂಸ್ಥೆಯನ್ನು ಕಟ್ಟಿ ರೌಡಿ ರಂಗಣ್ಣ, ಚೂರಿ ಚಿಕ್ಕಣ್ಣ, CID Rajanna ಹಾಗೂ ಕ್ರಾಂತಿವೀರ, ಹೀಗೆ Rajkumar ಅವರು ನಾಯಕರಾಗಿದ್ದಂಥ ಯಶಸ್ವಿ ಚಿತ್ರಗಳನ್ನು ನಿರ್ಮಾಣ ಹಾಗೂ ನಿರ್ದೇಶನ ಮಾಡ್ತಾರೆ. ಆ ಚಿತ್ರಗಳ ಒಂದು ಪ್ರಭಾವದಿಂದ ಸೋಮಶೇಖರ್ ಅವರು ಸಹ ಮುಂದೆ ಸ್ವತಂತ್ರ ನಿರ್ದೇಶಕರಾಗೋದಕ್ಕೆ ಅವಕಾಶ ಆಗುತ್ತೆ. 1974ರಲ್ಲಿ ವರದಪ್ಪನವರು Rajkumar ಅವರ ವ್ಯವಹಾರಗಳನ್ನು ನೋಡಿಕೊಳ್ಳೋದನ್ನು ನಿಲ್ಲಿಸಿ ಮದ್ರಾಸಿನಿಂದ ತಮ್ಮ ಕುಟುಂಬ ನಿರ್ವಹಣೆಯ ಸಲುವಾಗಿ ಬೆಂಗಳೂರಿಗೆ ಬರ್ತಾರೆ. ಆಗ ಮದ್ರಾಸ್ನಲ್ಲಿ Rajkumar ಅವರ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದವರು ರಾಜಾಶಂಕರ್ ಅವರು. 1974ರಲ್ಲಿ ರಾಜಾಶಂಕರ್ ಅವರಿಗೆ Rajkumar ಅವರು ಒಂದು ಕಾಲ್ ಶೀಟನ್ನು ಕೊಡ್ತಾರೆ. ಅವರು ಅಬ್ಬಯ್ಯ ನಾಯ್ಡು ಅವರ ಒಂದು ಸಹಯೋಗದೊಂದಿಗೆ ಬಂಗಾರದ ಪಂಜರ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರಕ್ಕೆ ಆರ್ ರಾಮಮೂರ್ತಿಯವರ ಸಹಾಯಕರಾಗಿ ರಾಜ್ ಕುಟುಂಬದ ವಿಶ್ವಾಸವನ್ನು ಗಳಿಸಿದ್ದಂಥ ವಿ ಸೋಮಶೇಖರ್ ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಬಂಗಾರದ ಪಂಜರ ಮರಾಠಿಯಲ್ಲಿ ಅದಾಗಲೇ ತೆರೆ ಕಂಡಿದ್ದಂಥ ಒಂದು ಚಿತ್ರ. ದಾದಾ ಕೊಂಡ್ಕೆ ಅವರು ನಾಯಕರಾಗಿದ್ದರು, ಏಕತಾ ಜೀವ ಸದಾಶಿವ ಅಂತ. ಆ ಒಂದು ಕಥೆಯನ್ನು ತಂದು ವಿ ಸೋಮಶೇಖರ್ ಅವರು ಎಷ್ಟು ಅದ್ಭುತವಾಗಿ ಕನ್ನಡ ನಾಡಿನ ಒಂದು ಸಂಸ್ಕೃತಿಗೆ ಹೊಂದಿಸಿ ಚಿತ್ರವನ್ನು ಮಾಡಿದ್ರು ಅಂದರೆ ಚಿತ್ರ 25 ವಾರಗಳ ಪ್ರದರ್ಶನವನ್ನು ಕಾಣ್ತು. Karnataka ದ ಒಂದು ಪ್ರಮುಖ ಸಮುದಾಯವಾದ ಕುರುಬರ ಜೀವನ ಶೈಲಿಯನ್ನು ಆ ಕಥೆಗೆ ಅಳವಡಿಸಿ ಅದ್ಭುತವಾಗಿ ಚಿತ್ರವನ್ನು ತೆರೆಯ ಮೇಲೆ ತಂದರು. Rajkumar, ಆರತಿ, MV Rajamma, Lokanath, Sampath, Ashwath ಹಾಗೂ ಬಾಲಕೃಷ್ಣ, ಹೀಗೆ ಅನೇಕರ ಅದ್ಭುತ ಅಭಿನಯದೊಂದಿಗೆ ಚಿತ್ರ ಕನ್ನಡ ಚಿತ್ರರಸಿಕರ ಮನಸೂರೆಗೊಳ್ತು. ನೋಡಿ, ಮೂಲತಃ ಮರಾಠಿಯಿಂದ ಕನ್ನಡಕ್ಕೆ ರೀಮೇಕ್ ಆದಂಥ ಚಿತ್ರ ಆದರೂ ಸಹ ಬಂಗಾರದ ಪಂಜರದ ಯಶಸ್ಸನ್ನು ಕಂಡು ಈ ಚಿತ್ರವನ್ನು ಹಿಂದಿಯಲ್ಲಿ ಗೋವಿಂದ ಅವರು ರೀಮೇಕ್ ಮಾಡ್ತಾರೆ, ತೆಲುಗಿನಲ್ಲಿ ಸಹ ಚಲಂ ಅವರು ರೀಮೇಕ್ ಮಾಡ್ತಾರೆ. ಹೀಗೆ ಮೊದಲ ಚಿತ್ರದಿಂದಲೇ ವಿ ಸೋಮಶೇಖರ್ ಅವರು ದಕ್ಷಿಣ ಭಾರತವಲ್ಲದೆ ಇಡೀ ಭಾರತದ ಗಮನವನ್ನು ಸೆಳೀತಾರೆ. ಇದಾದ ನಂತರ 1976ರಲ್ಲಿ ಬಂದಿದ್ದು ಪ್ರೇಮದ ಕಾಣಿಕೆ. ಆ ಚಿತ್ರ ಕೂಡ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಈ ಎರಡು ಚಿತ್ರಗಳಾದ ಮೇಲೆ ಮೂರನೇ ಚಿತ್ರಕ್ಕೆ ಅವರು Rajkumar ಅವರನ್ನು ಮೂರು ಪಾತ್ರಗಳಲ್ಲಿ ತೋರಿಸುವ ಸಾಹಸಕ್ಕೆ ಕೈ ಹಾಕ್ತಾರೆ. ಅದು ಶಂಕರ್ ಗುರು ಚಿತ್ರ. 1978ರಲ್ಲಿ ತೆರೆಗೆ ಬಂದ ಶಂಕರ್ ಗುರು ಚಿತ್ರ ಇಡೀ ಭಾರತದ ಗಮನವನ್ನು ಸೆಳೆದಂಥ ಒಂದು ಪ್ರಯತ್ನ. ಮುಂದೆ ಬೇರೆ ಬೇರೆ ಭಾಷೆಗಳಿಗೆ ರೀಮೇಕ್ ಆದಂಥ ಚಿತ್ರ. ಅದೇ ವರ್ಷ ಸೋಮಶೇಖರ್ ಅವರು ಮತ್ತೊಂದು ಸೂಪರ್ ಹಿಟ್ ಚಿತ್ರ ತಾಯಿಗೆ ತಕ್ಕ ಮಗ, ಅದನ್ನು ಕೂಡ Rajkumar ಅವರನ್ನು ನಾಯಕರನ್ನಾಗಿ ಇಟ್ಕೊಂಡು ತೆರೆಗೆ ತರ್ತಾರೆ. ಇದಾದ ಮೇಲೆ 1981ರಲ್ಲಿ ಹಾವಿನ ಹೆಡೆ ಹಾಗೂ 1989ರಲ್ಲಿ ಪರಶುರಾಮ್, ಹೀಗೆ Rajkumar ಅವರ ಒಟ್ಟು 6 ಚಿತ್ರಗಳನ್ನು ವಿ. ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ್ದಾರೆ. ಮೊದಲ 4 ಚಿತ್ರಗಳು ಸೂಪರ್ ಹಿಟ್ ಆದರೆ ಕೊನೆಯ 2 ಚಿತ್ರಗಳು ಸಹ ಸಾಕಷ್ಟು ಯಶಸ್ಸನ್ನು ಕಂಡಂಥ ಚಿತ್ರಗಳು. ಹಾಗಂತ ವಿ. ಸೋಮಶೇಖರ್ ಅವರ ಸೇವೆ ಕೇವಲ Rajkumar ಅವರ ಅಭಿನಯದ ಚಿತ್ರಗಳಿಗೆ ಸೀಮಿತವಾಗಿತ್ತು ಅಂತ ಅಲ್ಲ. ಅವತ್ತಿನ ಕಾಲಘಟ್ಟದಲ್ಲಿ ಕನ್ನಡದ ಪ್ರಮುಖ ಕಲಾವಿದರಾಗಿದ್ದಂಥ Vishnuvardhan ಅವರು, Ambarish ಅವರು, ಶಂಕರ್ನಾಗ್ ಅವರು, ಶಶಿಕುಮಾರ್, ಪ್ರಭಾಕರ್, ಹೀಗೆ ಎಲ್ಲರನ್ನೂ ತೆರೆಯ ಮೇಲೆ ಮೆರೆಸಿ ಅದ್ಭುತವಾದ ಚಿತ್ರಗಳನ್ನು ವಿ. ಸೋಮಶೇಖರ್ ಅವರು ಕೊಟ್ಟಿದ್ದಾರೆ. Vishnuvardhan ಅವರ ವಿಚಾರಕ್ಕೆ ಬಂದರೆ ಚಾಣಕ್ಯ, ಕಾಳಿಂಗ, ಈ ಜೀವ ನಿನಗಾಗಿ, ಹೀಗೆ ಅನೇಕ ಸದಭಿರುಚಿಯ ಹಾಗೂ ಕಮರ್ಷಿಯಲ್ ಚಿತ್ರಗಳನ್ನು ವಿ. ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ್ದಾರೆ. Vishnuvardhan ಅವರು ದ್ವಿಪಾತ್ರಗಳಲ್ಲಿ ಕಾಣಿಸಿಕೊಂಡಂಥ ವಿಜಯ್ ವಿಕ್ರಮ್ ಕೂಡ ಇವರದ್ದೇ ನಿರ್ದೇಶನದ ಚಿತ್ರ. ಇನ್ನು Ambarish ಅವರ ವಿಚಾರಕ್ಕೆ ಬಂದರೆ ಅವರಿಗೆ ರೆಬೆಲ್ ಸ್ಟಾರ್ ಎನ್ನುವ ಒಂದು ಪಟ್ಟವನ್ನು ಕೊಟ್ಟಿದ್ದೇ ವಿ. ಸೋಮಶೇಖರ್ ಅವರ ನಿರ್ದೇಶನದ ಅನೇಕ ಚಿತ್ರಗಳು. ಮತ್ತೊಮ್ಮೆ ಇಡೀ ದೇಶದ ಗಮನವನ್ನು ಸೆಳೆದಂಥ ಒಂದು ಚಿತ್ರ ಚಕ್ರವ್ಯೂಹ. ಅದಾದ ಮೇಲೆ ಗಜೇಂದ್ರ, ಚದುರಂಗ, ಬೇಟೆ, ಬೇಡಿ, ಹೀಗೆ ಅನೇಕ ಚಿತ್ರಗಳ ಮೂಲಕ Ambarish ಅವರಿಗೆ ರೆಬೆಲ್ ಸ್ಟಾರ್ ಪಟ್ಟವನ್ನು ಕೊಟ್ಟವರು ವಿ. ಸೋಮಶೇಖರ್ ಅವರು. ಶಂಕರ್ನಾಗ್ ಅವರ ವಿಚಾರಕ್ಕೆ ಬಂದರೆ ಅವರು ಗಿರೀಶ್ ಕಾರ್ನಾಡ್ ಅವರಿಂದ ಕನ್ನಡ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ ಒಂದಾನೊಂದು ಕಾಲದಲ್ಲಿ ಚಿತ್ರದ ಒಂದು ಅದ್ಭುತ ಪಾತ್ರದ ಮೂಲಕ. ಆದರೆ ಕಮರ್ಷಿಯಲ್ ಚಿತ್ರಗಳಲ್ಲಿ ಈ ನಟನ ಪ್ರತಿಭೆಯನ್ನು ಬಳಸ್ಕೋಬಹುದು ಅಂತ ಮೊದಲ ಬಾರಿಗೆ ತೋರಿಸಿದ್ದು ವಿ. ಸೋಮಶೇಖರ್ ಅವರು ಅಬ್ಬಯ್ಯನಾಯ್ಡು ಅವರ ನಿರ್ಮಾಣದ ಮೂಗನ ಸೇಡು ಚಿತ್ರದ ಮೂಲಕ. ಇದಾದ ಮೇಲೆ ಕೂಡ ದೇವರ ಆಟ, ಆರದ ಗಾಯ, ಹೀಗೆ ಅನೇಕ ಯಶಸ್ವಿ ಚಿತ್ರಗಳನ್ನು ಅವರು ಶಂಕರ್ನಾಗ್ ಅವರಿಗೂ ನಿರ್ದೇಶನ ಮಾಡಿದ್ದಾರೆ. ಶಶಿಕುಮಾರ್ ಹಾಗೂ ಪ್ರಭಾಕರ್ ಅವರು ಮುಖ್ಯ ಪಾತ್ರಗಳಲ್ಲಿದ್ದ ಕೆಂಪಯ್ಯ IPS V. Somashekar ಅವರ ನಿರ್ದೇಶನದ ಮತ್ತೊಂದು ಪ್ರಮುಖ ಚಿತ್ರ. Rajkumar ಅವರ 6 ಯಶಸ್ವಿ ಚಿತ್ರಗಳನ್ನು ನಿರ್ದೇಶನ ಮಾಡಿದ ಸೋಮಶೇಖರ್ ಅವರು ಅವರ ಮಗ ಶಿವರಾಜ್ ಕುಮಾರ್ ಅವರಿಗೂ ಸಹ ಒಂದು ಯಶಸ್ವಿ ಚಿತ್ರವನ್ನು ಕಟ್ಟಿಕೊಡ್ತಾರೆ, ಅದು ರಣರಂಗ. ಕೇವಲ ನಾಯಕರಿಗಷ್ಟೇ ಅಲ್ಲದೆ ನಾಯಕಿಯರಿಗೂ ಸಹ ಮಹತ್ವದ ಚಿತ್ರಗಳನ್ನು ವಿ. ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ್ದಾರೆ. ಮಾಲಾಶ್ರೀ ಅವರಿಗಾಗಿ 1991ರಲ್ಲಿ SP Bhargavi ಚಿತ್ರವನ್ನು ಮಾಡಿದ್ದಾರೆ. ಮಂಜುಳಾ ಅವರಿಗೆ ಪಾಯಿಂಟ್ ಪರಿಮಳ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಆ ದಿನಗಳಲ್ಲಿ ಸೋಮಶೇಖರ್ ಅವರನ್ನು ಕನ್ನಡ ಚಿತ್ರರಂಗದ ಮನಮೋಹನ್ ದೇಸಾಯಿ ಅಂತಲೇ ಕರಿತಾ ಇದ್ರು. ಮನಮೋಹನ್ ದೇಸಾಯಿ ಅವರ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಹಿಂದಿ ಚಿತ್ರರಂಗದಲ್ಲಿ ಅಮಿತಾಬ್ ಬಚ್ಚನ್ ಅವರು ಸೇರಿದಂತೆ ಅನೇಕ ಕಲಾವಿದರನ್ನು ದೊಡ್ಡ ದೊಡ್ಡ ಯಶಸ್ಸಿನ ಚಿತ್ರಗಳಲ್ಲಿ ನಿರ್ದೇಶಿಸಿದವರು. ಸೋಮಶೇಖರ್ ಅವರು ಆರಂಭದಲ್ಲಿ ಚಲನಚಿತ್ರರಂಗಕ್ಕೆ ಹೋದಾಗ ಅಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಬೇಕಾಗತ್ತೆ, ಡಬ್ಬಿಂಗ್ ಕಲಾವಿದರಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಯಾವುದರಿಂದಲೂ ಒಂದು ರೀತಿಯ ತೃಪ್ತಿ ಸಿಕ್ಕೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರನ್ನು ಕರೆದು ತಮ್ಮ ಕಂಪನಿಯ ಮ್ಯಾನೇಜರ್ ಹುದ್ದೆಯನ್ನು ಕೊಟ್ಟವರು ಸುಬ್ಬಯ್ಯ ನಾಯ್ಡು ಅವರು. ಅಲ್ಲಿ ಸಾಕಷ್ಟು ಕಲಾವಿದರ ಹಾಗೂ ಕಲೆಯ ಬಗ್ಗೆ ಪರಿಚಯವನ್ನು ಬೆಳೆಸ್ಕೊಂಡಂಥ ಸೋಮಶೇಖರ್ ಅವರು ಮುಂದೆ ನಾಗೇಂದ್ರರಾಯರ ಗರಡಿಗೆ ಬಂದಿದ್ದು, ಅಲ್ಲಿಂದ ಬೇರೆ ಬೇರೆ ನಿರ್ದೇಶಕರ ಹೆಸರನ್ನು ಹೇಳಿದ್ದೀನಿ, ಅವರ ಜೊತೆಯಲ್ಲಿ ಕೆಲಸವನ್ನು ಮಾಡಿ ಕನ್ನಡ ಚಿತ್ರರಂಗಕ್ಕೆ ಅಮೂಲ್ಯವಾದ ಚಿತ್ರಗಳನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ನಿರ್ದೇಶಕ ವಿಜಯ್ ಅವರ ಜೊತೆಯಲ್ಲಿ ಸೋಮಶೇಖರ್ ಅವರು ಸೇರಿ ಒಂದು ನಿರ್ಮಾಣ ಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ, ವಿಜಯ್ ಶೇಖರ್ Movies. ಆ ಒಂದು ಸಂಸ್ಥೆಯ ಹೆಸರಿನಲ್ಲಿ ಕೂಡ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ, ನಿರ್ದೇಶನ ಮಾಡ್ತಾರೆ. ಅಲ್ಲಿ ತಮ್ಮ ಮಕ್ಕಳ ಹೆಸರಿನಲ್ಲಿ ಕೂಡ ಅವರು ಚಿತ್ರವನ್ನು ನಿರ್ಮಾಣ ಮಾಡಿರುವಂಥ ಮಾಹಿತಿ ಇದೆ. ಗೌರಮ್ಮನವರನ್ನು ವಿವಾಹವಾದ ವಿ. ಸೋಮಶೇಖರ್ ಅವರಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬ ಹೆಣ್ಣು ಮಗಳು. ಎಂಥ ಯಶಸ್ವಿ ನಿರ್ದೇಶಕರಾದರೂ ಸಹ ನಿಧಾನವಾಗಿ ಒಂದು ರೀತಿ ಫೇಡ್ ಔಟ್ ಆಗ್ತಾ ಹೋಗ್ತಾರೆ. ನಾವು ಕನ್ನಡ ಚಿತ್ರರಂಗದಲ್ಲಿ ಅನಾದಿ ಕಾಲದಿಂದಲೂ ಅದನ್ನು ನೋಡ್ತಾನೆ ಬಂದಿದ್ದೀವಿ. ಸೋಮಶೇಖರ್ ಅವರು ಸಹ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಮೊನಚನ್ನು ಕಳ್ಕೊತಾ ಬರ್ತಾರೆ. ಹೀಗಾಗಿ 1997ರಲ್ಲಿ ಗಂಡೆದೆ ಭೈರ ಚಿತ್ರದೊಂದಿಗೆ ಅವರ ನಿರ್ದೇಶಕನ ಜೀವನ ಕೊನೆಯಾಗತ್ತೆ. 1997ರಲ್ಲಿ ಚಿತ್ರ ನಿರ್ದೇಶನದಿಂದ ನಿವೃತ್ತರಾದರೂ ಸಹ ಮುಂದಿನ 6 ವರ್ಷಗಳ ಕಾಲ ಅವರು ನಮ್ಮ ಜೊತೆಯಲ್ಲಿದ್ದರು. ಆ ಅವಧಿಯಲ್ಲಿ ಕನ್ನಡ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಅವರು ಸಲ್ಲಿಸಿರುವ ಸೇವೆಯನ್ನು ಪರಿಗಣಿಸಿ 2001ರಲ್ಲಿ ಪ್ರತಿಷ್ಠಿತ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು Karnataka ಸರ್ಕಾರ ಅವರಿಗೆ ಕೊಡಮಾಡುತ್ತೆ. ಆದರೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ 2 ವರ್ಷಗಳಲ್ಲಿ ಅವರು ನಮ್ಮಿಂದ ದೂರವಾಗ್ತಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ದೇಶಕರ ಸಂಘ ಇವುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಬದುಕಿಗಾಗಿ ಅವರೇನು ಕಷ್ಟಪಡಬೇಕಾಗಿರಲಿಲ್ಲ. ನಾನು ಆಗಲೇ ಹೇಳಿದ ಹಾಗೆ ಶ್ರೀಮಂತ ರೈತ ಕುಟುಂಬದಿಂದ ಬಂದವರು. ಹಾಗಾಗಿ ಅವರು ಕೃಷಿಯ ಕಡೆ ಒಲವನ್ನು ತೋರಿಸಿ ಅಲ್ಲಿ ತಮ್ಮ ಜೀವನವನ್ನು ಕಟ್ಕೋತಾ ಇದ್ದರು. ಆದರೆ ಈ ಮಧ್ಯದಲ್ಲಿ ವಯೋಸಹಜವಾಗಿ ಅವರಿಗೆ ಕಿಡ್ನಿಯ ಸಮಸ್ಯೆ ಉಂಟಾಗುತ್ತೆ. ಅದರಿಂದಾಗಿ ಸಾಕಷ್ಟು ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಈ ಕಿಡ್ನಿ ಸಮಸ್ಯೆ ಒಂದು ರೀತಿಯಲ್ಲಿ ನಿಧಾನವಾಗಿ ಮನುಷ್ಯನನ್ನು ಕೊಲ್ಲುವಂಥ ಮಾರಣಾಂತಿಕ ಕಾಯಿಲೆ. ಹಾಗಾಗಿ ಔಷಧಗಳ ಸೇವನೆ, ಚಿಕಿತ್ಸೆ ಇವೆಲ್ಲವುಗಳ ಒಂದು ಭಾರದಿಂದ ಬಳಲಿದಂಥ ವಿ. ಸೋಮಶೇಖರ್ ಅವರು 22ನೇ ತಾರೀಕು ಆಗಸ್ಟ್ ತಿಂಗಳು 2003ರಲ್ಲಿ ಸೇಂಟ್ ಜಾನ್ ಮೆಡಿಕಲ್ ಕಾಲೇಜಿನಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ನಮ್ಮಿಂದ ದೂರವಾಗಿ ಹೋದರು. ಒಂದು ಕಾಲಘಟ್ಟದಲ್ಲಿ ಕನ್ನಡದ ಮೇರು ನಟರಾದ Rajkumar ಅವರು ಸೇರಿದಂತೆ ಅವತ್ತಿನ ದೊಡ್ಡ ದೊಡ್ಡ ಕಲಾವಿದರೆಲ್ಲರನ್ನ ಯಶಸ್ವಿ ಚಿತ್ರಗಳಲ್ಲಿ ಮೆರೆಸಿದಂಥ ವಿ. ಸೋಮಶೇಖರ್ ಅವರು ಒಟ್ಟು 37 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಕನ್ನಡವನ್ನು ಬಿಟ್ಟರೆ ಕೆಲವು ಮಲಯಾಳಿ ಚಿತ್ರಗಳನ್ನು ಕೂಡ ಅವರು ನಿರ್ದೇಶನ ಮಾಡಿರುವಂಥ ಮಾಹಿತಿ ಇದೆ. ಪ್ರಾರಂಭದಲ್ಲಿ ನಾನು ವಿಜಯ್ ರೆಡ್ಡಿ ಹಾಗೂ ಸೋಮಶೇಖರ್ ಅವರ ಗೆಳೆತನದ ಬಗ್ಗೆ, ಹೋಲಿಕೆ ಬಗ್ಗೆ ಸಾಕಷ್ಟು ಮಾತನಾಡಿದ್ದೀನಿ. ವಿಜಯ್ ರೆಡ್ಡಿ ಅವರು Rajkumar ಅವರ ಒಂದು ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಮೊದಲು ಕನ್ನಡದಲ್ಲಿ ಒಂದಿಷ್ಟು ಚಿತ್ರಗಳನ್ನು ನಿರ್ದೇಶನ ಮಾಡಿರ್ತಾರೆ. ಆಮೇಲೆ ಅವರಿಗೆ Rajkumar ಅವರ ನಾಯಕತ್ವದ ಚಿತ್ರದಲ್ಲಿ ಅವಕಾಶ ಸಿಕ್ಕಿದ್ದು. ಆದರೆ ಸೋಮಶೇಖರ್ ಅವರಿಗೆ ಮೊದಲ ಬಾರಿಗೆ Rajkumar ಅವರು ನಾಯಕರಾದಂಥ ಒಂದು ವರ್ಣಚಿತ್ರದ ನಿರ್ದೇಶನದ ಅವಕಾಶ ಸಿಗುತ್ತೆ. ಅದನ್ನು ಸದುಪಯೋಗಪಡಿಸಿಕೊಂಡು ಅವರು ಬೆಳೀತಾರೆ. ಮೊದಲ ಚಿತ್ರ ರೀಮೇಕ್ ಆದರೂ ಸಹ ಮುಂದೆ ಅವರು ನಿರ್ದೇಶಿಸಿದಂಥ ಅನೇಕ ಚಿತ್ರಗಳನ್ನು ದೇಶದ ಬೇರೆ ಬೇರೆ ಭಾಷೆಯಲ್ಲಿ ರೀಮೇಕ್ ಮಾಡುವಷ್ಟು ಯಶಸ್ವಿ ನಿರ್ದೇಶಕರಾಗಿ ಹೊರಹೊಮ್ಮಿದ ವಿ. ಸೋಮಶೇಖರ್ ಅವರ ಗೌರವಾರ್ಥ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.